ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಡೆದು 3 ತಿಂಗಳುಗಳಾದರೂ ಇನ್ನೂ ಭಯೋತ್ಪಾದಕರನ್ನ ಹಿಡಿಯೋಕಾಗಿಲ್ಲ. ಇದು ಹಲವಾರು ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಪಹಲ್ಗಾಮ್ನಲ್ಲಿ 26 ಮಂದಿಯನ್ನ ಕೊಂದ ನಾಲ್ವರು ಭಯೋತ್ಪಾದಕರು ಎಲ್ಲಿದ್ದಾರೆ? ನಾಲ್ವರು ಭಯೋತ್ಪಾದಕರು ಭಾರತದೊಳಗೆ ನುಸುಳಿ ದಾಳಿ ನಡೆಸೋಕೆ ಹೇಗೆ ಸಾಧ್ಯ ಆಯಿತು? ಈಗ ಅವರನ್ನ ಬಂಧಿಸಲಾಗತ್ತಾ? ಹಾಗಿದ್ದಲ್ಲಿ ಯಾವಾಗ? ಇವೆಲ್ಲ ಪ್ರಶ್ನೆಗಳು ಕಾಡ್ತಾನೆ ಇದೆ. ಈ ಮಧ್ಯೆ ಭಯೋತ್ಪಾದಕರನ್ನ ಹಿಡಿಯೋಕೆ ನಾವು ಎಡೆಬಿಡದೆ ಕೆಲಸ ಮಾಡ್ತಿದ್ವಿ ಅಂತ ಸೇನೆಯ ಉನ್ನತಾಧಿಕಾರಿಗಳು ಹೇಳ್ತಿರೋದಾಗಿ ವರದಿಗಳಿವೆ. ಪಾಕಿಸ್ತಾನದಿಂದ ತರಬೇತಿ ಪಡೆದ ಈ ನಾಲ್ವರು ಭಯೋತ್ಪಾದಕರು ಏಪ್ರಿಲ್ 22ರಂದು ಭಾರತಕ್ಕೆ ಪ್ರವೇಶಿಸಿ 26 ಮುಗ್ಧ ನಾಗರಿಕರನ್ನ ಕೊಂದ್ರು. ಆನಂತರ ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ್ ನಡೆಸಿ ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಿತು. ಆದರೆ ದಾಳಿ ನಡೆದು 3 ತಿಂಗಳುಗಳ ನಂತರವೂ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ದೊಡ್ಡ ಪ್ರಶ್ನೆಗಳು ಹಾಗೇ ಉಳಿದಿವೆ. 26 ಮುಗ್ಧ ಭಾರತೀಯರನ್ನ ಕೊಂದ ನಾಲ್ವರು ಭಯೋತ್ಪಾದಕರು ಎಲ್ಲಿದ್ದಾರೆ ಅನ್ನೋದು ನಮ್ಗಿನ್ನೂ ಗೊತ್ತಿಲ್ಲ. ಅವರು ಹೇಗೆ ಭಾರತದೊಳಗೆ ಬಂದು ಈ ದಾಳಿಯನ್ನ ನಡೆಸಿದ್ರು ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿದಿಲ್ಲ. ಅವರು ಇನ್ನೂ ಜಮ್ಮು ಕಾಶ್ಮೀರದಲ್ಲೇ ಇದ್ದಾರಾ ಅಥವಾ ಪಾಕಿಸ್ತಾನಕ್ಕೆ ಪಲಾಯನ ಮಾಡಿದ್ದಾರಾ ಅನ್ನೋದಕ್ಕೂ ಉತ್ತರ ಸಿಗಬೇಕಾಗಿದೆ. ಪಹಲ್ಗಾಮ್ನಲ್ಲಿನ ಗುಪ್ತಚರ ಮತ್ತು ಭದ್ರತಾ ವೈಫಲ್ಯದ ಬಗ್ಗೆ ಸರ್ಕಾರ ಯಾವುದೇ ತನಿಖೆಯನ್ನ ನಡೆಸಿದ್ಯಾ? ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಇತ್ತೀಚೆಗೆ ಗುಪ್ತಚರ ವೈಫಲ್ಯ ಇದೆ ಅಂತ ಒಪ್ಕೊಂಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ತಾನೇ ಹೊಣೆ ಹೊತ್ಕೊಳ್ಳೋದಾಗಿ ಲೆಫ್ಟಿನೆಂಟ್ ಗವರ್ನರ್ ಹೇಳಿದ್ದಾರೆ. ಹಾಗಾದ್ರೆ ಇದಕ್ಕೆ ಕಾರಣರಾದವರನ್ನ ಯಾಕೆ ಶಿಕ್ಷಿಸಲಾಗಿಲ್ಲ? ಹೊಣೆಗಾರಿಕೆ ಇದ್ದವರ ತಲೆದಂಡ ಯಾಕಿಲ್ಲ? ಆಪರೇಷನ್ ಸಿಂಧೂರ್ ಮೂಲಕ ಇಡೀ ಜಗತ್ತು ಭಾರತದ ಮಿಲಿಟರಿ ಶಕ್ತಿಯನ್ನ ನೋಡಿದೆ ಅಂತ ಮೋದಿಜಿ ಹೇಳ್ತಿದ್ದಾರೆ. ಸ್ವಾತಂತ್ರ್ಯ ನಂತರ ಈ ದೇಶದಲ್ಲಿ ಆಪರೇಷನ್ ಸಿಂಧೂರ್ನಂತಹ ಕಾರ್ಯಾಚರಣೆ ನಡೆದೇ ಇಲ್ಲ ಅಂತ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಸಂಸತ್ತಿನಲ್ಲಿ ಹೇಳ್ತಾರೆ. ಆದರೆ ಅದೇ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಮೋದಿ ಸರ್ಕಾರ ಉತ್ತರಿಸೋದಿಲ್ಲ. ದೇಶದ ಮಿಲಿಟರಿ ಅಧಿಕಾರಿಗಳು ಮಾತ್ರ ಕಾರ್ಯಾಚರಣೆಯಲ್ಲಿ ಎಲ್ಲಿ ದೋಷ ಇತ್ತು, ಎಷ್ಟು ನಷ್ಟವಾಯಿತು ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಆದ ಬಳಿಕವೂ ನಮ್ಮ 26 ಮಂದಿ ಅಮಾಯಕರನ್ನ ಹತ್ಯೆ ಮಾಡಿದ ಆ ಭಯೋತ್ಪಾದಕರ ಹೆಡೆಮುರಿ ಕಟ್ಟಿಲ್ಲ ಎಂಬ ನೋವು ಮಾತ್ರ ಹಾಗೇ ಉಳ್ಕೊಂಡಿದೆ. ಇದು ವೈಫಲ್ಯ ಅಲ್ಲದೆ ಇದ್ರೆ ಮತ್ತೇನು? ಭಯೋತ್ಪಾದಕ ದಾಳಿಯಾಗಿ ನಿನ್ನೆಗೆ 3 ತಿಂಗಳಾದ್ವು. ಆದ್ರೆ ಆ ಭಯೋತ್ಪಾದಕರನ್ನ ಮುಗಿಸಿದ್ದೇವೆ ಅಂತ ಹೇಳಿಕೆ ಕೊಡೋಕೆ ನಮ್ಗೆ ಸಾಧ್ಯವಾಗಿಲ್ಲ. ಒಂದ್ ಕಡೆ ಇಡೀ ದೇಶ ಪಾಕಿಸ್ತಾನದ ವಿರುದ್ಧದ ಶಿಕ್ಷಾರ್ಹ ಕ್ರಮಕ್ಕಾಗಿ ಸರ್ಕಾರವನ್ನ ಬೆಂಬಲಿಸತ್ತೆ. ಈಗ ನಡೆದಿರುವ ದಾಳಿಗೆ ಸಂಬಂಧಿಸಿ ಪಾರದರ್ಶಕ ಮತ್ತು ನ್ಯಾಯಯುತ ತನಿಖೆಗಳಿಲ್ಲದೆ ಹೋದ್ರೆ ಮತ್ತಷ್ಟು ಇಂಥದ್ದೇ ದಾಳಿಗಳಿಗೆ ಗುರಿಯಾಗಬೇಕಾಗತ್ತೆ. ಅದಕ್ಕಾಗಿಯೇ ಈ ನಿಟ್ಟಿನಲ್ಲಿ ತೀವ್ರ ತನಿಖೆ ಮತ್ತು ಕ್ರಮ ಮುಖ್ಯವಾಗಿದೆ. ಹೇಳಲಾಗ್ತಿರುವ ಪ್ರಕಾರ ಆ ನಾಲ್ವರಲ್ಲಿ ಒಬ್ಬ ಸುಮಾರು 1 ವರ್ಷದ ಹಿಂದೆಯೇ ಕೊಲ್ಲಲ್ಪಟ್ಟಿದ್ದಾನೆ. ದಾಳಿ ನಡೆಸಿದವರು 3 ಮಾತ್ರ ಮತ್ತು ಅವರಾದ್ರೂ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪಹಲ್ಗಾಮ್ ದಾಳಿಯೇ ಮೊದಲ ಘಟನೆ ಏನಲ್ಲ. ಅಕ್ಟೋಬರ್ 2021ರಿಂದ 20ಕ್ಕೂ ಹೆಚ್ಚು ಪ್ರಮುಖ ದಾಳಿಗಳು ನಡೆದಿವೆ. ಬಹುತೇಕ ಪ್ರತಿಯೊಂದು ದಾಳಿಯಲ್ಲೂ ದಾಳಿಕೋರರು ಯಾವುದೇ ಸಾವು ನೋವುಗಳಿಲ್ಲದೆ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಲೂ ಅವರು ಕೈಗೆ ಸಿಕ್ಕಿಲ್ಲ. ಅವರು ಎಲ್ಲಿದ್ದಾರೆ, ಅವರು ಏನ್ ಯೋಜಿಸ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಯಾವುದೇ ಸುಳಿವಿಲ್ಲ. ದಾಳಿ ಕಾರಣದಿಂದಾಗಿ ಕಾಶ್ಮೀರದ ಪ್ರವಾಸೋದ್ಯಮದ ಮೇಲೆಯೂ ಭಾರಿ ಪರಿಣಾಮ ಉಂಟಾಗಿದೆ. ಇಷ್ಟು ಸಮಯದ ನಂತರವೂ ಭಯೋತ್ಪಾದಕರನ್ನ ಹಿಡಿಯಲಾಗಿಲ್ಲ ಅನ್ನೋದು ನಮ್ಮ ಭದ್ರತಾ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಆದ್ರೆ ಭಯೋತ್ಪಾದಕರನ್ನ ಹಿಡಿಯಲು ನಾವು ಎಡೆಬಿಡದೆ ಕೆಲಸ ಮಾಡ್ತಿದೀವಿ ಅಂತ ಸೇನೆಯ ಉನ್ನತಾಧಿಕಾರಿಗಳು ಹೇಳ್ತಿರೋದಾಗಿ the Indian express ವರದಿ ಮಾಡಿದೆ. ಜಮ್ಮು ಕಾಶ್ಮೀರದ ದಟ್ಟ ಕಾಡುಗಳು ಮತ್ತು ಪರ್ವತ ಶ್ರೇಣಿಗಳಲ್ಲಿ ಭಯೋತ್ಪಾದಕರು ಒಂದು ಕ್ಷಣವೂ ವಿರಮಿಸಲು ಅವಕಾಶವಾಗದಂತೆ ನಾವು ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿರುವುದಾಗಿ ಅಧಿಕಾರಿಗಳು ಹೇಳ್ತಿದ್ದಾರೆ ಅಂತ ಹೇಳಲಾಗಿದೆ. ಜೂನ್ 26ರಂದು ರಾತ್ರಿ ಸಮಯದಲ್ಲಿನ ಶೋಧ ಕಾರ್ಯಾಚರಣೆ ವೇಳೆ ಉಧಂಪುರ ಬಸಂತ್ಗಢ ಪ್ರದೇಶದಲ್ಲಿ ಪಾಕಿಸ್ತಾನ ಮೂಲದ ಜೈಷ್ ಎ ಮೊಹಮ್ಮದ್ನ ಕಮಾಂಡರ್ನನ್ನ ಕೊಲ್ಲಲಾಗಿದೆ ಅಂತ ಹೇಳಲಾಗಿದೆ. ಹೈದರ್ ಅಂತ ಗುರುತಿಸಲ್ಪಟ್ಟ ಈತ ಕಳೆದ 4 ವರ್ಷಗಳಿಂದ ಈ ಪ್ರದೇಶದಲ್ಲಿ ಸಕ್ರಿಯನಾಗಿದ್ದ ಅಂತ ಹೇಳಲಾಗಿದೆ. ಕಿಶ್ತ್ವಾರ್ನ ಛತ್ರು ಪ್ರದೇಶದಲ್ಲಿ ಇತ್ತೀಚೆಗೆ ನಡೆದ ಎನ್ಕೌಂಟರ್ ಅನ್ನ ಹಿರಿಯ ಸೇನಾ ಅಧಿಕಾರಿಯೊಬ್ಬರು ಉಲ್ಲೇಖ ಮಾಡಿದ್ದಾಗಿಯೂ ವರದಿ ಹೇಳಿದೆ. ಜಮ್ಮು ಪ್ರಾಂತ್ಯದ ಪಿರ್ ಪಂಚಾಲ್ ಶ್ರೇಣಿಯ ದಕ್ಷಿಣದಲ್ಲಿ 40ರಿಂದ 50 ಭಯೋತ್ಪಾದಕರು ಸಕ್ರಿಯರಾಗಿದ್ದಾರೆ ಅಂತ ಹೇಳಲಾಗ್ತಿದ್ದು, ಅವರಲ್ಲಿ 80%ಕ್ಕೂ ಹೆಚ್ಚು ಪಾಕಿಸ್ತಾನಿ ಪ್ರಜೆಗಳು ಅಂತ ಹೇಳಲಾಗಿದೆ. ನಿಯಂತ್ರಣ ರೇಖೆಯುದ್ದಕ್ಕೂ ರಾಜೌರಿ ಮತ್ತು ಪೂಂಚ್ ಜಿಲ್ಲೆಗಳ ಪ್ರದೇಶಗಳಲ್ಲಿ ಮಾತ್ರವಲ್ಲದೆ ರಿಯಾಸಿ, ದೋಡಾ, ಕಿಶ್ತ್ವಾರ್, ಉಧಂಪುರ ಮತ್ತು ಕಥುವಾ ಜಿಲ್ಲೆಗಳ ಒಳನಾಡಿನ ಪ್ರದೇಶಗಳಲ್ಲೂ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ ಪ್ರಗತಿಯಲ್ಲಿದೆ ಅಂತ ಸೇನಾ ಮೂಲಗಳು ತಿಳಿಸಿರುವುದಾಗಿ ವರದಿ ಹೇಳಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.